Sarojadevi 169ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಹೀರೋಯಿನ್, 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ, ಎಲ್ಲ ಲೆಜೆಂಡ್ಗಳ ಜೊತೆ ಒಂದು ಅದ್ಭುತ ಕಲಾವಿದೆ, ಹೆಮ್ಮೆಯ ಪುತ್ರಿ ನಾಡಿನ. ಸೊ ನೀವು ಅವರನ್ನು ನೆನ್ಪು ಮಾಡ್ಕೊಳ್ಳೋದಾದರೆ ಎಲ್ಲೂ ಹೇಳದಂಥ ವಿಚಾರ ಯಾವ್ದಾದ್ರು ಮರ್ತಿದ್ರೆ ಅದನ್ನು ಇಲ್ಲಿ ಹೇಳಿ ಸರ್ ದಯವಿಟ್ಟು.
ನನಗೆ ಇದೇ ಈ ಮನೆಗೆ ಅವ್ರಿಗೆ ಬಂದು ಭೇಟಿ ಮಾಡಿದ್ದು.
ಹ್ಮ್.
ಅವರ ಕೊನೆಯ ಸಿನಿಮಾಗೆ ನಾನು ಡೈರೆಕ್ಷನ್ ಮಾಡಿದ್ದೀನಿ. ನಟ ಸಾರ್ವಭೌಮ ಚಿತ್ರದಲ್ಲಿ ಅವರು ಬಿ ಸರೋಜಾದೇವಿಯವರಾಗೆ ಅಭಿನಯಿಸಿದ್ದಾರೆ.
ಹ್ಮ್.
ಅವರು ಫಸ್ಟ್ ಸ್ವಲ್ಪ ನಾನು ಈಗ ಆ್ಯಕ್ಟಿಂಗ್ ಅಂತಂತಿದ್ರು.
ಹ್ಮ್.
ರಾಕ್ಲೈನ್ ಸರ್, ಇಲ್ಲ ಅಮ್ಮ ನೀವು ಮಾಡಲೇಬೇಕು, ತುಂಬ ಚೆನ್ನಾಗಿದೆ ಅಂತ ಹೇಳಿದರು.
ಹ್ಮ್.
ಸೊ ಅವಾಗ ಬಂದು ಅಮ್ಮ ನೀವು ಬಿ ಸರೋಜಾದೇವಿಯವರಾಗೆ ಅಭಿನಯಿಸಬೇಕು ಅಂತ ಹೇಳಿದಾಗ, ಹಾಂ ನಾನು ಬಿ ಸರೋಜಾದೇವಿಯವರಾಗೆ ಅಭಿನಯಿಸಬೇಕಾ, ಇದು ಚೆನ್ನಾಗಿದೆ, ಇದು ನಾನು ಆ್ಯಕ್ಟಿಂಗೇ ಮಾಡೋ ಅವಶ್ಯಕತೆ ಇಲ್ಲ, ನಾನು ಹೆಂಗಿದ್ದೀನಿ ನಾನು ಹಂಗಿದ್ರೆ ಆಯ್ತಲ್ಲ ಅಷ್ಟೇ ಅಮ್ಮ.
ಹ್ಮ್. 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 ಹೇಗಿರ್ತಿದ್ರು ಸರ್ ಸೆಟ್ಟಲ್ಲೆಲ್ಲ?
ತುಂಬ ಜೋವಿಯಲ್, ತುಂಬ ಖುಷಿ ಖುಷಿಯಾಗಿ ಆಪೋಸಿಟ್ ಕ್ಯಾರೆಕ್ಟರ್ಗಳ ಬಗ್ಗೆ ಎಲ್ಲ ಚೆನ್ನಾಗಿ ತಿಳ್ಕೊಂಡು, ಮೋರೋವರ್ ಪುನೀತ್ ಸರ್ ಬೇರೆ ಇದ್ದರು ಶೂಟಿಂಗ್ ಸ್ಪಾಟಲ್ಲಿ.
ಹ್ಮ್. ಅವರಿಬ್ರು ಹೇಗೆ ಮಾತುಕತೆ ಎಲ್ಲ ಹೆಂಗಿತ್ತು ಸರ್?
ಅದು ಯಾರಿವನು ಚಿತ್ರದ ಎಲ್ಲ ನೆನಪುಗಳು, ನಾವು ಆ ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನ ತನ ಆ ಇದನ್ನು ರೀಕ್ರಿಯೇಟ್ ಆ ಒಂದು ದಿನ.
ಹ್ಮ್. ಹ್ಮ್.
ಸೊ ಅದು ಎಲ್ಲ ತುಂಬ ತುಂಬ ಎಂಜಾಯ್ ಮಾಡಿಕೊಂಡು ತುಂಬ ಖುಷಿ ಖುಷಿಯಾಗಿ ಇಡೀ ಶೂಟಿಂಗ್ ಯೂನಿಟ್ಟಿಗೆ ಒಂದು ದಿವಸ ಥರ್ಡ್ ಡೇನೋ ಫೋರ್ತ್ ಡೇನೋ ಇಡೀ ಶೂಟಿಂಗ್ ಯೂನಿಟ್ಗೆ ಮನೆಯಿಂದ ಅಡುಗೆ ಮಾಡಿಸ್ಕೊಂಡು ತಂದಿದ್ದರು.
ಹ್ಮ್. ಹ್ಮ್. ಹ್ಮ್.
ಇಡೀ ಶೂಟಿಂಗ್ ಯೂನಿಟ್ಗೆ ಅವ್ರ ಮನೆಯಿಂದ ಅಡುಗೆ ಮಾಡಿಸ್ಕೊಂಡು ತಂದಿದ್ರು. ಸೊ ದಿವಸ ಒಂದು ಮುಕ್ಕಾಲು ಗಂಟೆ ಬಂದ್ಬಿಟ್ರು ಶೂಟಿಂಗ್ ಸ್ಪಾಟ್. ಪಾಪ ದಯವಿಟ್ಟು ಕ್ಷಮಿಸಿ ಅಂತ ಬೇಡ್ಕೊಂಬಿಟ್ರು.
ಓಕೆ.
ಅಂದರೆ ಅಂಥ ಅದು ಅವಶ್ಯಕತೆ ಇರಲಿಲ್ಲ.
ಹೌದೌದು.
ಸೊ ಆ ಮಟ್ಟದ ಸಕ್ಸಸ್ ನೋಡಿದಾಗ ನಾವೇ ಹೇಳ್ತಾ ಇದ್ದೀವಿ, ಇಲ್ಲ ಅಮ್ಮ ಅವೆಲ್ಲ ಏನು ಬೇಡ ಅಮ್ಮ ಬೇಡ ಅಮ್ಮ, ಬಟ್ ಅಂದ್ರೂ ಅವರು that shows her simplicity, her humility.
ಹ್ಮ್. Okay.
ಇಲ್ಲ ಈ ಅರ್ಧ ಮುಕ್ಕಾಲು ಗಂಟೆ ಸಮಯದ ಮಹತ್ವ ನನಗೆ ಗೊತ್ತು ಅಂತ ಹೇಳಿ.
ಓಕೆ. ಸರ್, ನೀವು ಎಷ್ಟು ಲಕ್ಕಿ ಅಂತ ಅನ್ಸುತ್ತೆ, ಯಾಕಂತ ಹೇಳಿದ್ರೆ ಅವ್ರಿಗೂ ಡೈರೆಕ್ಷನ್ ಮಾಡಿದಾನಂದ್ರೆ ಅದೇನು ಸಾಧಾರಣ ವಿಚಾರ ಅಲ್ಲ.
ಇಲ್ಲ
ಒಂಥರ ನೀವು ಯಾವತ್ತಿಗೂ ಕೂಡ ನೆನಪಲ್ಲಿ ಇಟ್ಕೊಂಡು ಅದನ್ನ ಹೇಳ್ಕೊಬೋದು.
ಖಂಡಿತವಾಗ್ಲೂ ನಟ ಸಾರ್ವಭೌಮ ಸಿನಿಮಾದಲ್ಲಿ ಅವ್ರದ್ದು ಲಾಸ್ಟ್ ಅಭಿನಯದ ಚಿತ್ರ ಬಿ ಸರೋಜಾದೇವಿ ಅವ್ರದ್ದು ಯಾವುದು ಅಂದರೆ ಅದು ನನ್ನ ಸಿನಿಮಾ.
ಹ್ಮ್.
ಅದರಲ್ಲಿ ನಾನು ಡೈರೆಕ್ಟ್ ಮಾಡಿರೋದು ನಾನು ನಿಜವಾಗ್ಲೂ ಸೌಭಾಗ್ಯ ಅಂತಲೇ. ಆದರೆ ಇಲ್ಲದೆ ಇರ್ಬೋದು, ಬಟ್ ಅವ್ರು ಮಾಡಿರೋಂಥ ಸೇವೆ, ಕಲಾ ಸೇವೆ ಆಗ್ಬೋದು, ಸಮಾಜ ಸೇವೆ ಆಗ್ಬೋದು, ಅವರ ಚಾರಿಟಬಲ್ ಟ್ರಸ್ಟ್ ಮೂಲಕ ಹಲವಾರು ದಾನ ಧರ್ಮ ಅವೆಲ್ಲ ಆಗಿರ್ಬೋದು. ಅದರ ಮೂಲಕ ಅವ್ರು ಯಾವಾಗಲೂ ನಮ್ಮೆಲ್ಲರ ಮಧ್ಯೆ ಜೀವಂತವಾಗಿರ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Yes.